Iran ಅಣುತಾಣಗಳ ಮೇಲೆ ಅಮೆರಿಕ ದಾಳಿಯನ್ನ ನಡೆಸಿದೆ. ಪರಮಾಣು ತಾಣವನ್ನ ನಾಶಗೊಳಿಸುವಲ್ಲಿ ವಿಫಲವಾಗಿದ್ಯಾ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಇರಾನ್ ಅಣುತಾಣಗಳ ಮೇಲೆ ಅಮೆರಿಕ ಈಗ ದಾಳಿಯನ್ನ ನಡೆಸಿದೆ. ಪರಮಾಣು ತಾಣ ನಾಶಗೊಳಿಸುವಲ್ಲಿ ವಿಫಲವಾಗಿದೆ. ಅಣುತಾಣ ನಾಶ ಮಾಡುವಲ್ಲಿ ದೊಡ್ಡಣ್ಣ ಫೇಲ್ ಆದ್ರಾ? ದೊಡ್ಡಣ್ಣನ ದಾಳಿ ಗುರು ತಪ್ಪಿದೆ ಅಂತ ವಿಶ್ಲೇಷಣೆಯನ್ನ ಕೂಡ ನೀಡಲಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದಾಳಿ ಬಗ್ಗೆ ಅನಲೈಸ್ ಅನ್ನ ಮಾಡಲಾಗಿದೆ. ಫೋರ್ಡೋ, ನಟಾಂಜ್, ಇಸ್ಫಹಾನ್ ಮೇಲೆ ಅಟ್ಯಾಕ್ ಅನ್ನ ಕೂಡ ಮಾಡಲಾಗಿದೆ. ಅಣುಕೇಂದ್ರ ಉಡೀಸು ಮಾಡಿದ್ದೇವೆ ಅಂತ ಟ್ರಂಪ್ ಅವರು ಈಗಾಗಲೇ ಹೇಳಿಕೆಯನ್ನ ನೀಡಿದ್ರು. ದೊಡ್ಡಣ್ಣಗೆ ಇದೀಗ ಭಾರಿ ಮುಖಭಂಗ ಅಂತ ವಿಶ್ಲೇಷಣೆಯನ್ನ ಕೂಡ ಮಾಡಲಾಗಿದೆ. ಇರಾನ್ ಅಣುತಾಣಗಳ ಮೇಲೆ ಅಮೆರಿಕ ದಾಳಿಯನ್ನ ಕೂಡ ನಡೆಸಿದೆ. ಪರಮಾಣು ತಾಣ ನಾಶಗೊಳಿಸುವಲ್ಲಿ ವಿಫಲ ಆಯ್ತಾ ಅಮೆರಿಕ? ಅಣುತಾಣ ನಾಶ ಮಾಡುವಲ್ಲಿ ದೊಡ್ಡಣ್ಣ ಫೇಲ್ ಆದ್ರಾ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ದೊಡ್ಡಣ್ಣನ ದಾಳಿಯಲ್ಲಿ ಗುರು ತಪ್ಪಿದೆ ಅಂತ ವಿಶ್ಲೇಷಣೆಯನ್ನ ಕೂಡ ಮಾಡಲಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದಾಳಿ ಬಗ್ಗೆ ಈಗಾಗಲೇ ಅನಲೈಸ್ ಅನ್ನ ಮಾಡಲಾಗಿದೆ. ಫೋರ್ಡೋ, ನಟಾಂಜ್, ಇಸ್ಫಹಾನ್ ಮೇಲೆ ಅಟ್ಯಾಕ್ ಅನ್ನ ಕೂಡ ಮಾಡಲಾಗಿತ್ತು. ಅಣುಕೇಂದ್ರವನ್ನ ಉಡೀಸ್ ಮಾಡಿದ್ದೇವೆ ಎಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಈಗಾಗಲೇ ಹೇಳಿಕೆಯನ್ನ ಕೂಡ ನೀಡಿದ್ರು. ಇದೀಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಒಂದು ರೀತಿ ಮುಖಭಂಗ ಆಗಿದೆ ಅಂತ ವಿಶ್ಲೇಷಣೆಯನ್ನ ಕೂಡ ಮಾಡಲಾಗಿದೆ. ಇರಾನ್ ಹಾಗೂ ಇಸ್ರೇಲ್ನ ಯುದ್ಧ ಹನ್ನೆರಡನೇ ದಿನಕ್ಕೆ ಈಗಾಗಲೇ ಕಾಲಿಟ್ಟಿತ್ತು. ಕದನ ವಿರಾಮವನ್ನ ಕೂಡ ಈಗಾಗಲೇ ಘೋಷಣೆಯನ್ನ ಮಾಡಲಾಗಿದೆ. ಜೊತೆಗೆ ಈ ಅಮೇ ಅಮೆರಿಕ ಈಗಾಗಲೇ ಈ ಯುದ್ಧಕ್ಕೆ ಎಂಟ್ರಿಯನ್ನ ಕೂಡ ಕೊಟ್ಟಿದೆ. ಇಸ್ರೇಲ್ ಹಾಗೂ ಇರಾನ್ ನಡುವೆ ಏನು ಯುದ್ಧ ನಡೀತಾ ಇತ್ತು, ಆ ಯುದ್ಧದಲ್ಲಿ ಸಾಕಷ್ಟು ನಾಗರಿಕರಿಗೆ ಈಗಾಗಲೇ ಹಾನಿಯಾಗಿದೆ. ಸಾಕಷ್ಟು ನಾಗರಿಕರು ಈಗಾಗಲೇ ಸಾವು ನೋವುಗಳ ನಡುವೆ ಹೋರಾಡ್ತಾ ಇದ್ದಾರೆ. ಕೆಲವು ಅಣ್ವಸ್ತ್ರಗಳನ್ನ ಅಣ್ವಸ್ತ್ರ ತಾಣಗಳನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಕೂಡ ನಡೆಸಲಾಗಿತ್ತು. ಇಸ್ರೇಲ್ ದಾಳಿಗೆ ಇರಾನ್ ಕೂಡ ಪ್ರತಿದಾಳಿಯನ್ನ ಕೂಡ ಮಾಡಿತ್ತು. ಅದಾದ ಬಳಿಕ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮಧ್ಯಸ್ಥಿಕೆಯನ್ನ ವಹಿಸಿದ್ರು. ಮಧ್ಯಸ್ಥಿಕೆಯನ್ನ ವಹಿಸಿ ಇರಾನ್ಗೆ ಒಂದು ಖಡಕ್ ಎಚ್ಚರಿಕೆಯನ್ನ ಕೂಡ ಈಗಾಗಲೇ ನೀಡಿದ್ರು.